ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ನೀವು ಕೇಳ್ಬೋದು, ಏನಿದು ಟ್ಯಾರೋ ರೀಡಿಂಗ್ ಅಂತ. ಟ್ಯಾರೋ ರೀಡಿಂಗ್ ಅನ್ನುವಂಥದ್ದು ಕಾರ್ಡ್ಸ್ನ ಉಪಯೋಗಿಸಿ ಎನರ್ಜೀಸ್ನ ಚೆಕ್ ಮಾಡಿ ಫ್ಯೂಚರ್, ಪ್ರೆಸೆಂಟ್, ಪಾಸ್ಟ್ ಈ ಎಲ್ಲ ಕುರಿತಾಗೂ ನಿಮ್ಮ ಲೈಫ್ನಲ್ಲಿ ಏನು ನಡೀತಾ ಇದೆ, ಏನು ಬದಲಾವಣೆಗಳು ಬರುತ್ತೆ ಹಾಗೂ ಯಾವ ವಿಚಾರವಾಗಿ ನೀವು ಎಚ್ಚರವಾಗಿರ್ಬೇಕಾಗತ್ತೆ, ಏನು ನಡಿಬಹುದು ಅನ್ನುವ ಎಲ್ಲ ಕುರಿತಾಗಿ ನಿಮಗೆ ಈ ಕಾರ್ಡ್ಸ್ ಮುಖಾಂತರವಾಗಿ ಸಂದೇಶಗಳು ಸಿಗುತ್ತೆ. ಮತ್ತು ಇದು ಒಂದು ರೀತಿಯಾದ ಫ್ಯೂಚರ್ ಪ್ರಿಡಿಕ್ಷನ್ ಅಂತ ಕೂಡ ಹೇಳ್ತೀವಿ. ಅಂದರೆ ಭವಿಷ್ಯ ನುಡಿಯುವಂಥದ್ದು ಟ್ಯಾರೋ ರೀಡಿಂಗ್ ಅಂದರೆ. ಸೊ ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ ಅಲ್ವಾ, ಇಲ್ಲಿ ಎರಡಿದೆ, ಎರಡು ಕಾರ್ಡ್ ಪೈಲ್, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಪ್ರೆಸೆಂಟ್ ಎನರ್ಜಿ ಮತ್ತು ಫ್ಯೂಚರ್ ಬಗ್ಗೆ ನಾನು ಒಂದಷ್ಟು ಮಾಹಿತಿಗಳನ್ನ ಕೊಡ್ತೀನಿ ಕಾರ್ಡ್ಸ್ನ ನೋಡಿ. ಹಾಗೂ ಯೂನಿವರ್ಸಿಂದ, ನೀವು ನಂಬುವ ದೈವದಿಂದ ಬರುವಂಥ ಗೈಡೆನ್ಸ್ ಏನಾಗಿದೆ ನಿಮಗೆ, ಯಾವ ರೀತಿಯಾದ ಗೈಡೆನ್ಸ್ ನಿಮಗೆ ಈ ದೇವರು ಕೊಡ್ತಾ ಇದ್ದಾರೆ ಅಂತ ಕೂಡ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ಮಾಡಿ. ಹಾಗೂ ಬೆಂಗಳೂರಿನಲ್ಲಿದೆ ಆಫೀಸ್. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಎರಡರಲ್ಲಿ ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡಿ. I hope you selected. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ನ ತೆಗಿತಾ ಇದ್ದೀನಿ. ಪ್ರೆಸೆಂಟ್, ಪಾಸ್ಟ್, ಪ್ರೆಸೆಂಟ್ ಹಾಗೂ ಫ್ಯೂಚರ್ ಏನಿದೆ ನಿಮ್ಮ ಲೈಫ್ ಬಗ್ಗೆನೇ ನಾನು ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ let's see ಯಾವ ರೀತಿಯಾದ ಸಂದೇಶ ಇದೆ ನಿಮಗೆ ದೈವದಿಂದ ಹಾಗೂ ನೀವೇನು ನೋಡಬೇಕಾಗತ್ತೆ, ಯಾವ ವಿಚಾರವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ ನಿಮ್ಮ ಲೈಫ್ ಕುರಿತಾಗೇನೆ ನಾನು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೋಡೋಣ ಯಾವ ರೀತಿಯಾದ ಗೈಡೆನ್ಸ್ ನಿಮಗೆ ಯೂನಿವರ್ಸಿಂದ ಸಿಗ್ತಾ ಇದೆ ಅಂತ. ಸೊ ನಿಮಗೆ ಫಸ್ಟ್ ಕಾರ್ಡ್ ಬಂದಿರೋದು ಪಾಸ್ಟ್ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಮೆಜಿಷಿಯನ್ ಪ್ರೆಸೆಂಟ್ ಬಂದಿದೆ, near future page of cups ಬಂದಿದೆ. ಸೊ ಇಲ್ಲಿ ಪಾಸ್ಟ್ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಲೈಫ್ ತುಂಬ ಚೆನ್ನಾಗಿದೆ. ನಿಮ್ಮ ಲೈಫ್ ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ಕೊಂಡಿದ್ದೀರಾ ಪಾಸ್ಟಿಂದ. ನಿಮ್ಮ ಫ್ಯಾಮಿಲಿ ಲೈಫ್ ಅದ್ಭುತವಾಗಿದೆ, ಫೈನಾನ್ಷಿಯಲ್ ಕಂಡೀಷನ್ ಕೂಡ ತುಂಬ ಇಂಪ್ರೂವ್ ಆಗಿದೆ. ನಿಮ್ಮ ಲೈಫ್ನಲ್ಲಿ ನೀವು ಏನೇನು ನೋಡಬೇಕು, ಅನುಭವಿಸ್ಬೇಕು ಅನ್ನೋ ಆಸೆಗಳು, ಕನಸುಗಳನ್ನ ಇಟ್ಕೊಂಡಿದ್ರಿ, ಅದೆಲ್ಲ ನೆರವೇರ್ತಾ ಇದೆ. ಅದನ್ನೇ ನೀವು ಇತ್ತೀಚೆಗೆ ಅನುಭವಿಸ್ತಾ ಬರ್ತಾ ಇದ್ದೀರಾ. ಇದು ಪಾಸ್ಟ್ ಕಾರ್ಡ್ ಆಗಿದೆ. ಪ್ರೆಸೆಂಟ್ ಏನು ಬಂದಿದೆ? ಮಜಿಷಿಯನ್ ಬಂದಿದೆ. ಮಜಿಷಿಯನ್ ಅಂದರೆ ನಿಮ್ಮ ಕೈಲಿ ಪವರ್ ಇದೆ, ನಿಮ್ಮ ಕೈನಲ್ಲಿ ಎಲ್ಲ ರೀತಿಯಾದ ಎನರ್ಜಿ ಇದೆ. ಅಂದರೆ ಇಲ್ಲಿ ನಾಲ್ಕು ಎಲಿಮೆಂಟ್ಸ್ ಇದೆ ಅಂತ ಹೇಳ್ತೀವಿ. ಸ್ವೋರ್ಡ್ ಇದೆ, ಕಪ್ ಇದೆ, ಹಾಗೂ ಪೆಂಟಿಕಲ್ ಇದೆ, ಮತ್ತು ವಾಂಡ್ ಕೂಡ ಇದೆ. ಸೊ ಇದರ ಅರ್ಥ ಏನು ಅಂದರೆ, ನಿಮ್ಮ ಕೈಲಿ ನೀವು ಮನ್ಸು ಮಾಡಿದ್ರೆ ನೀವು ಏನಾದರೂ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ. ನೀವು ಮನ್ಸು ಮಾಡಿದ್ರೆ ನೀವು ಲೈಫ್ನ ನಿಮ್ಗೆ ಯಾವ ಡೈರೆಕ್ಷನ್ ಬೇಕೋ ಆ ಡೈರೆಕ್ಷನ್ಗೆ ತಿರುಗಿಸ್ಬೋದು. ಹಾಗೂ ದೈವದ ಎಲ್ಲ ರೀತಿಯಾದ ಬ್ಲೆಸ್ಸಿಂಗ್ಸ್ ಕೂಡ ಇದೆ. ನಿಮ್ಮ ಟೈಮ್ ಇದು ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಟೈಮ್ನ ನೀವು ಹಾಳು ಕೂಡ ಮಾಡ್ಕೋಬೋದು, ಆದರೆ ನಿಮ್ಮ ಟೈಮ್ನ ನೀವು ಅಷ್ಟೇ ನಿಮಗೆ ಬೇಕಾಗಿರೋ ಹಾಗೆ ಏಳಿಗೆ ಕೂಡ ಮಾಡ್ಕೋಬಹುದು. So this is your time, use it right. 2 more months ತುಂಬ ಚೆನ್ನಾಗಿದೆ. ನಿಮ್ಮ ಎನರ್ಜಿ ಚೆನ್ನಾಗಿದೆ, ನಿಮ್ಮ ಶಕ್ತಿ ಇದೆಯಲ್ಲ ಅದ್ಭುತವಾಗಿರುತ್ತೆ. ಸೊ ನಿಮ್ಮ ಏಳಿಗೆಗೆ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಬೆನಿಫಿಟ್ಗೆ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಲೈಫ್ ಕಡೆಗೆ ಎಷ್ಟು ಫೋಕಸ್ ಮಾಡ್ತೀರಾ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಿಮ್ಮ ಗುರಿಗಳ ಕಡೆಗೆ ನೀವು ಎಷ್ಟು ಒಂದು ಎಫರ್ಟ್ಸ್ ಹಾಕ್ತೀರಾ ಅಷ್ಟು ಫುಲ್ಫಿಲ್ಮೆಂಟ್ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ನೀವು ಫ್ಯೂಚರ್ ಏನು ಬರ್ತಾ ಇದೆ? ಪೇಜ್ ಆಫ್ ಕಪ್ಸ್ ಬರ್ತಾ ಇದೆ. ಒಂದು ಒಳ್ಳೆಯ ಮೆಸೇಜ್ ನಿಮಗೆ ವಿತಿನ್ ಫ್ಯೂ ಮೋರ್ ಮಂತ್ಸ್ ಸಿಗುತ್ತೆ. ನೀವು ಯಾವ ವಿಚಾರವಾಗಿ ತುಂಬ ಕಾಯ್ತಾ ಇದ್ದೀರಾ ಆ ಬದಲಾವಣೆ ಕೂಡ ನೀವು ನೋಡ್ತೀರಾ ನಿಯರ್ ಫ್ಯೂಚರ್ನಲ್ಲಿ. So basically on the whole ನಾವು ನೋಡಬೇಕು ಅಂದರೆ 3 ತಿಂಗಳಿದೆಯಲ್ಲ ನಿಮ್ಮ ಲೈಫ್ ತುಂಬ ಚೆನ್ನಾಗಿ ಸ್ಮೂತಾಗಿ ಹೋಗುತ್ತೆ. ಮೆಸೇಜಸ್ ಏನು ಬಂದಿದೆ, ಅಡ್ಜಸ್ಟ್ಮೆಂಟ್ಸ್ are required ಅಂತ ಬರ್ತಾ ಇದೆ. ಸೊ ಒಂದೊಂದ್ಸಲ ಏನಾಗುತ್ತೆ, ನೀವೇನು ಅನ್ಕೊಳ್ಬೋದು ಅದು ಆಗದೇನೋ ಇರಬಹುದು, ಫ್ಲೆಕ್ಸಿಬಿಲಿಟಿ ಬೇಕಾಗುತ್ತೆ. ನೀವು ಈ ಫ್ಲೆಕ್ಸಿಬಿಲಿಟಿ ಇಲ್ಲ ಅಂದರೆ ಜನರನ್ನ ಕಳ್ಕೊಂಡ್ಬಿಡ್ತೀರ. ಸೊ ಆ ಥರ ನಿಮ್ಮ ಫ್ಯಾಮಿಲಿ ಲೈಫ್ನ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಒಂದೊಂದ್ಸಲ ನೀವು ತಗ್ಗಬೇಕಾಗತ್ತೆ ಅಂತ ಈ ಕಾರ್ಡ್ ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದೆ. ಇದು ಫ್ಯಾಮಿಲಿ ಲೈಫ್ ಬಗ್ಗೆ ಆಗಿದೆ, ನಿಮ್ಮ ಲವ್ ಲೈಫ್, ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಆಗಿದೆ. Be bold and make the first move ಬರ್ತಾ ಇದೆ. So this you can connect to the magician card. ಅಂದರೆ ನೀವು ಎಷ್ಟು ಬೋಲ್ಡಾಗಿ ಧೈರ್ಯವಾಗಿ ಮುನ್ನುಗ್ಗುತ್ತೀರಾ, ನಿಮಗೆ ಜಯ ಇದ್ದೇ ಇರುತ್ತೆ. ಧೈರ್ಯವಾಗಿ ನೀವು ಲೈಫ್ನ ತಗೋಬೇಕಾಗುತ್ತೆ. ಹಾಗೂ ಲೈಫ್ ತುಂಬ ಒಳ್ಳೆಯ ಬ್ಲೆಸ್ಸಿಂಗ್ಸ್ ಮತ್ತು ಚೇಂಜಸ್ನ ನೀವು ನಿಮ್ಮ ಲೈಫ್ನಲ್ಲಿ ನೋಡ್ತಾ ಬರ್ತೀರಾ ಅಂತ ಹೇಳ್ತಾ ಇದೆ. ಹಾಗೂ ಇನ್ನೇನೇನು ಮೆಸೇಜಸ್ ಬರ್ತಾ ಇದೆ, ಹಾಗೂ ಒಂದು ಸ್ವಲ್ಪ ಲಾಸ್ ಕೂಡ ಆಗಬಹುದು. ಒಂದೊಂದು ಸಲ ನೀವೇನು ಅನ್ಕೊಳ್ತೀರಾ, ಎಲ್ಲ ನನ್ನ ಕಂಟ್ರೋಲ್ನಲ್ಲೇ ಇದೆ, ಎಲ್ಲ ನಾನು ಅನ್ಕೊಂಡಂಗೆ ನಡೀತಾ ಇದೆ ಅನ್ನೋಂಥ ಒಂದು ಓವರ್ ಕಾನ್ಫಿಡೆನ್ಸಿಂದ ಕೂಡ ಒಂದು ವಿಚಾರ ನಡೆಯುತ್ತೆ ನಿಮ್ಮ ಲೈಫಲ್ಲಿ ಇನ್ನು 3 ತಿಂಗಳೊಳಗಡೆ. ಆ ವಿಚಾರ ಹೇಗಿರುತ್ತೆ ಅಂದರೆ, ಏನೋ ಒಂದನ್ನು ಕಳ್ಕೊಂಡ್ಬಿಡ್ತೀರಾ. ಒಬ್ಬ ವ್ಯಕ್ತಿನ ಕಳ್ಕೊಬಹುದು, ಅಥವಾ ಒಂದು ರಿಲೇಷನ್ಶಿಪ್ನ ಕಳ್ಕೊಬಹುದು, ಅಥವಾ ಒಂದು ಫೈನಾನ್ಷಿಯಲ್ ಲಾಸ್ ಕೂಡ ಆಗ್ಬೋದು. Something is coming to an end. ಇದು ಆಗೇ ಆಗುತ್ತೆ ಇನ್ನು 3 ತಿಂಗಳೊಳಗಡೆ. ಅದನ್ನ ನೀವು ಕಹಿಯಾಗೆ ತಗೊಳ್ತೀರಾ, ಆದರೆ ಅದು ಒಳ್ಳೇದೇನೆ. ಒಂದೊಂದ್ಸಲ ನೀವು ಏನು ಮಾಡಿದ್ರು ಕೂಡ ಅದು ಒಂದು ಬ್ಲಾಕೇಜ್ ಆಗಿಬಿಟ್ಟಿರುತ್ತೆ ನಿಮ್ಮ ಲೈಫ್ನಲ್ಲಿ. ಸೊ ಇದೇನು ಎಂಡ್ ಆಗ್ತಾ ಇದೆ, ಆ ಬ್ಲಾಕ್ ನಿಮ್ಮ ಲೈಫ್ನಲ್ಲಿ ಆಗಿದೆ, ಅದು ಹೋಗ್ತಾ ಇದೆ ನಿಮ್ಮನ್ನು ಬಿಟ್ಟು. And that's a good sign. Next card ಏನು ಬರ್ತಾ ಇದೆ, ಕಿಂಡರ್ಡ್ ಪಾರ್ಟ್ನರ್ಶಿಪ್ ಬಂದಿರೋದ್ರಿಂದ ನಿಮ್ಮ ಲವ್ ಲೈಫ್ ತುಂಬ ಇಂಪ್ರೂವ್ ಆಗುತ್ತೆ ನೆಕ್ಸ್ಟ್ 3 ಮೋರ್ ಮಂತ್ಸ್. ಮತ್ತು ನಿಮ್ಮ ಲೈಫ್ನಲ್ಲಿ ನಿಮ್ಗೆ ಏನು ಬೇಕು ಅನ್ನೋ ಆಸೆ ಇದೆ, ಟ್ರಾವೆಲ್ ಮಾಡಬೇಕು ಅನ್ನೋ ಯೋಚನೆ ಇದೆ ಅಂದರೆ ನಿಮ್ಮ ಪಾರ್ಟ್ನರ್ ಜೊತೆ ಅದು ನಡೆಯುತ್ತೆ. ಹಾಗೂ ಏನಾದರೂ ಪ್ರಾಬ್ಲಮ್ಸ್ ಇದೆ ನಿಮ್ಮ ರಿಲೇಷನ್ಶಿಪ್ನಲ್ಲಿ ಅಥವಾ ನಿಮ್ಮ ಲವ್ ಲೈಫ್ನಲ್ಲಿ ಅಂದರೆ ಅದು ಕೂಡ ತುಂಬ ನಿಮಗೆ ಬೇಕಾಗಿರೋ ಹಾಗೆ ಒಂದು ತಿರುವನ್ನು ನೀವು ನೋಡ್ತೀರಾ ಹಾಗೂ ಹ್ಯಾಪಿ ಚೇಂಜಸ್ ಅಂತ ಕೂಡ ಹೇಳ್ಬೋದು. ಅಥವಾ ನಿಮ್ಮ ಲೈಫ್ ಏನಾದ್ರು ಸಿಂಗಲ್ ಲೈಫ್ ಆಗಿದೆ ಅಂದರೆ ಒಳ್ಳೆಯ ಸಂಬಂಧ, ಒಳ್ಳೆಯ ಪ್ರೊಫೈಲ್ ವಿತಿನ್ 3 ಮಂತ್ಸ್ ಬರುತ್ತೆ ಅಂತ ಈ ಕಾರ್ಡ್ ನಿಮಗೆ ಒಂದು ಕ್ಲಾರಿಫಿಕೇಶನ್ ಮತ್ತು ಒಂದು ಮೆಸೇಜ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಅದು ನಿಮ್ಮ ರೀಡಿಂಗ್ ಆಗಿತ್ತು. ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ reading. I hope you like it. Subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, because ನಿಮಗೆ ನೋಟಿಫಿಕೇಶನ್ ಸಿಗ್ತಾ ಇರುತ್ತೆ. ಅದರಿಂದ ನೀವು ಏನನ್ನು ಮಿಸ್ ಮಾಡೋದಿಲ್ಲ ಬೇಸಿಕ್ಲಿ. ಸೊ ಈ ಒಂದು ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದೀರಾ ಅವರ ರೀಡಿಂಗ್ ಕೂಡ ನಾನು ಈಗ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಫ್ಯೂಚರ್ ಹೇಗಿರುತ್ತೆ, ನಿಮ್ಮ ಲೈಫ್ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ದೀನಿ ಈ ರೀಡಿಂಗ್ನಲ್ಲಿ. 3 ಕಾರ್ಡ್ ರೀಡಿಂಗ್ ಅಂತ ಹೇಳ್ತೀವಿ, ಅಂದರೆ 3 ಕಾರ್ಡ್ಸ್ನ ತೆಗಿತೀನಿ, ಹಾಗೆ ಯೂನಿವರ್ಸಿಂದ ಬರುವಂಥ ಮೆಸೇಜಸ್ನ ಕೂಡ ನಾನು ನಿಮಗೆ ಹೇಳ್ತೀನಿ. Let's see what is the message for you. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಏನು ಆಗುತ್ತೆ ಲೈಫ್ನಲ್ಲಿ ಹಾಗೂ ಯಾವ ವಿಚಾರವಾಗಿ ನೀವು ಫೋಕಸ್ ಮಾಡಬೇಕಾಗತ್ತೆ. Basically let's see what is the message for you. Okay, here you go. ನಾನು ಕಾರ್ಡ್ಸ್ನೆಲ್ಲ ತೆಗೆದಿದ್ದೀನಿ. ಫಸ್ಟ್ ಕಾರ್ಡ್ ಬಂದಿರೋದು King of Swords, Ace of Wands, outcome ಬಂದು Nine of Cups. This is your time, this is your time. ಹಾಗೂ ನಿಮ್ಮ ಟೈಮ್ ಇದೆಯಲ್ಲ, ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಸೃಷ್ಟಿ ಮಾಡ್ಕೋಬಹುದು ಅಂತಲೂ ಹೇಳ್ಬೋದು. Conclusions are within reach ಅಂತ ಬರ್ತಾ ಇದೆ ಮತ್ತು your commitment is being tested ಅಂತ ಬರ್ತಾ ಇದೆ. ವಾವ್, ಹಾನರಿಂಗ್ ಪಾತ್ ಬರ್ತಾ ಇದೆ. Look at this card. ಮತ್ತು ಪೀಸ್ ಅಂತಾನೂ ಹೇಳ್ತಾ ಇದ್ದೀನಿ. ಪೀಸ್ ಆ್ಯಂಡ್ ಹಾನರಿಂಗ್ ಪಾತ್ ಇವೆರಡೂ ಬಂದಿದೆ. ಸೊ ಇಲ್ಲಿ ಬೇಸಿಕ್ಲಿ ಏನಾಗಿದೆ, ಇದು ಪಾಸ್ಟ್ ಕಾರ್ಡ್ ಆಗಿದೆ. ಕಿಂಗ್ ಆಫ್ ಸ್ವೋರ್ಡ್ಸ್ ಅಂದರೆ ಪವರ್ಫುಲ್ ಕಾರ್ಡ್ ಅಂತಲೂ ಹೇಳ್ಬೋದು. ಹಾಗೂ ಇದು ಕರಿಯರ್ ಅಂದರೆ ಬಿಸ್ನೆಸ್, ಕರಿಯರ್ ಮತ್ತು ನಿಮ್ಮ ವರ್ಕ್ ಲೈಫ್ ಹಾಗೂ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್. ಪೊಲಿಟಿಕ್ಸ್ನಲ್ಲಿದ್ದೀರಾ, ಅದ್ಭುತವಾಗೇ ಇದೆ ಈ ಕಾರ್ಡ್. ನೀವೇನಾದ್ರು ಪೊಲಿಟಿಕ್ಸ್ನಲ್ಲಿದ್ದೀರಾ ಅಂದರೆ, because ನಿಮ್ಮ ಕೈನಲ್ಲಿ ಒಂದು ಕತ್ತಿ ಇದೆ, ಅಂದರೆ ಸ್ವೋರ್ಡ್ ಇದೆ. ಓಕೆ, ಇದರ ಅರ್ಥ ಏನಂದರೆ ನಿಮ್ಮ ಲೈಫ್ನಲ್ಲಿ ಯಾರು ನಿಮಗೆ ಕೆಟ್ಟದ್ದು ಮಾಡೋಕ್ಕೆ ಬರ್ತಾರೆ ಅದನ್ನು ನೀವು ಡಿಫೆಂಡ್ ಮಾಡುವಂಥ ಒಂದು ಪವರ್ನ ಇಟ್ಕೊಂಡಿದ್ದೀರಾ. ಹಾಗೂ ಯಾರು ನಿಮ್ಮನ್ನ ಕುಗ್ಸೋಕ್ಕಾಗಲ್ಲ ಅಥವಾ ನಿಮ್ಮ ಲೈಫ್ನಲ್ಲಿ ನಿಮ್ಗೇನೋ ಒಂದು ಕೆಟ್ಟದ್ದು ಬಯಸೋಕ್ಕೂ ಆಗಲ್ಲ, ಮಾಡೋಕ್ಕೆ ಬಂದರೆ ಅದು ನಿಮಗೆ ಅಗೇನ್ಸ್ಟಾಗಿ ಆಗೋದಿಲ್ಲ, ನಿಮಗೆ ಪೂರಕವಾಗೇ ಆಗುತ್ತೆ, ನೀವು ಅದನ್ನು ಡಿಫೆಂಡ್ ಮಾಡ್ತೀರಾ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಸೊ ಪಾಸ್ಟಿಂದಾನೇ ನಿಮ್ಮ ಲೈಫ್ ತುಂಬ ಚೆನ್ನಾಗಿದೆ. ಅಂದರೆ ನಿಮ್ಮ ಹಿಂದಿನ 2 ತಿಂಗಳು ನಿಮ್ಗೆ ಹೇಗೆ ಬೇಕೋ, ನಿಮ್ಮ ಲೈಫ್ನಲ್ಲಿ ಏನೇನು ನೋಡಬೇಕು ಅನ್ನುವಂಥದ್ದು ಕನಸುಗಳಿತ್ತು ಅಥವಾ ಯೋಚನೆಗಳಿತ್ತು, ಅದೆಲ್ಲ ನಡೆದು ಬಂದಿದೆ ಅಂತಲೇ ಹೇಳ್ಬೋದು. ಪ್ರೆಸೆಂಟ್ ಏಸ್ ಆಫ್ ವಾಂಡ್ಸ್ ಬಂದಿದೆ. ಅಂದರೆ ಇದ್ರ ಅರ್ಥ ಏನು ಅಂದರೆ ಒಂದು ಒಳ್ಳೆಯ ಬದಲಾವಣೆ ನಿಮ್ಮ ಲೈಫಲ್ಲಿ ನಡೆಯುತ್ತೆ. ಪ್ರೆಸೆಂಟ್ ವಿತಿನ್ 2 ಮಂತ್ಸ್ ಏನಿದೆ, ಹೊಸದಾಗಿರುವಂಥ ವಿಚಾರಗಳ ಕಡೆಗೆ ಗಮನ ಕೊಡ್ತೀರಾ ಹಾಗೂ ಟ್ರಾವೆಲ್ ಕೂಡ ಆಗುತ್ತೆ. Travel is happening. ನೀವೇನಾದರೂ ಆ ಥರ ಪ್ಲ್ಯಾನ್ಸ್ ಇದೆ, ವರ್ಕ್ ರಿಲೇಟೆಡ್ ಟ್ರಾವೆಲ್ ನಾನು ನೋಡ್ತಾ ಇದ್ದೀನಿ. ಹಾಗೂ ಒಂದು ಬದಲಾವಣೆಯಿಂದ ನಿಮ್ಮ ಲೈಫ್ ಇದೆಯಲ್ಲ, ಒಂದು ಟ್ರಾನ್ಸಿಷನ್ನ ನೋಡುತ್ತೆ, ಟ್ರಾನ್ಸ್ಫಾರ್ಮೇಷನ್ನ ನೀವು ನಿಮ್ಮ ಲೈಫ್ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. Present is a powerful state. Fire ಇದೆ ನಿಮ್ಮ ಲೈಫ್ನಲ್ಲಿ. ಫೈರ್ ಇದ್ದಾಗ ಏನಾಗುತ್ತೆ ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿರಬೇಕಾಗತ್ತೆ. ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರಾ ಅಷ್ಟು ಮುಂದೆ ಹೋಗ್ತೀರಾ ನಿಮ್ಮ ಲೈಫ್ನಲ್ಲಿ. So keep going, don't stop anywhere ಅಂತ ಹೇಳ್ತಾ, ಅಂದರೆ ನಿಮ್ಮ ಗುರಿಗಳ ಕಡೆಗೆ ನೀವು ಎಷ್ಟು ಫೋಕಸ್ಡ್ ಆಗಿರ್ತೀರಾ ಹಾಗೂ ಡಿಸ್ಟ್ರ್ಯಾಕ್ಟ್ ಆಗದೆ ಇರ್ತೀರಾ, ಅಷ್ಟು ಲಾಭವನ್ನು ಪಡಿತೀರಾ 2 ಮೋರ್ ಮಂತ್ಸ್. ಅದರಿಂದ ನಾನು ಏನಕ್ಕೆ ಲಾಭ ಪಡಿತೀರಾ ಅಂತಿದ್ದೀನಿ ಅಂದರೆ, ಇಲ್ಲಿ ನೋಡ್ಬೋದು ಎಷ್ಟು ರಿಲ್ಯಾಕ್ಸ್ಡ್ ಆಗಿದ್ದಾಳೆ ಈಕೆ. ಹಾಗೂ ಸುತ್ತ ಕಪ್ಸ್ ಇದೆ. ಸುತ್ತ ಕಪ್ಸ್ನಲ್ಲಿ ಏನಿದೆ? ಲವ್ ಸಿಂಬಲ್ ಇದೆ, ಕಾಯಿನ್ ಇದೆ, ಹಾಗೂ ರಿಲೇಷನ್ಶಿಪ್ ಸಿಂಬಲ್ ಇದೆ, ಮತ್ತು ಇಲ್ಲಿ ಲೆಟರ್ ಕಾರ್ಡ್ ಇದೆ, ಸ್ಟಾರ್ ಇದೆ. ಸೊ ಬೇಸಿಕ್ಲಿ ಒಂದೊಂದು ಕಪ್ನಲ್ಲಿ ಒಂದೊಂದು ಒಳ್ಳೊಳ್ಳೆ ವಿಚಾರಗಳಾಗಿದೆ. ಸೊ ನೀವು ಎಷ್ಟು ಕಷ್ಟಪಡ್ತೀರಾ ಇನ್ನು 2 ತಿಂಗಳು, ಆ ರಿಟರ್ನ್ಸ್ ನಿಮ್ಗೆ ಹೇಗೆ ಬೇಕೋ ಹಾಗೆ ಎಲ್ಲ ಕಪ್ಸು ಫಿಲ್ ಆಗುವ ಒಂದು ಅನುಭವನ ನೀವು ಕಾಣ್ತೀರಾ, ನಿಮ್ಮ ಲೈಫ್ನಲ್ಲಿ ಅನುಭವಿಸ್ತೀರಾ ಅಂತ ಅರ್ಥ. So Nine of Cups is amazing. It's all about fulfilled life. Satisfaction ಇರುತ್ತೆ ನಿಮ್ಮ ಲೈಫ್ನಲ್ಲಿ. ವಾವ್, ಅದ್ಭುತವಾಗಿದ್ದೀನಲ್ಲ, ನನ್ನ ಲೈಫ್ ತುಂಬ ಚೆನ್ನಾಗಿದೆಯಲ್ಲ ಅನ್ನುವಂಥ ಒಂದು ನಿಮಗೆ ನಿಮ್ಮ ಬಗ್ಗೆನೇ ಹೆಮ್ಮೆ ಆಗುತ್ತೆ. ಆ ಥರದ್ದು ಒಂದು ಮೂರನೇ ತಿಂಗಳಲ್ಲಿ ಅನುಭವ ನಿಮಗಾಗುತ್ತೆ. ನಿಮ್ಮ ಆಸೆಗಳು, ಕನಸುಗಳು, ಗುರಿಗಳು, ಹಾನರಿಂಗ್ ಪಾತ್, ನಿಮ್ಮನ್ನು ಅಷ್ಟು ಜನ ಹೊಗಳುತ್ತಾರೆ, ಚಪ್ಪಾಳೆ ನೋಡ್ಬೋದು. ಹಾಗೆ ನಿಮ್ಗೊಂದು ರೆಕಗ್ನಿಷನ್ ಸಿಗುತ್ತೆ. ನಿಮ್ಮ ಲೈಫ್ನಲ್ಲಿ ನೀವು ಏನು ಮಾಡಬೇಕು ಅಂತಿದ್ದೀರಾ, ಆ ಒಂದು ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತೀರಾ. ಹಾಗೂ ಪೀಸ್ನ ಕೂಡ ಅನುಭವಿಸ್ತೀರಾ. ನಿಮ್ಮ ಲೈಫ್ನಲ್ಲಿ ನೀವು ಏನನ್ನ ಕಳ್ಕೊಂಡಿದ್ದೀನಿ ಅನ್ನುವಂಥ ಭಾವನೆ ಇದೆ, ಅದನ್ನು ಕೂಡ ನೀವು ಸರಿ ಮಾಡ್ಕೊಳ್ತೀರಾ. ಒಂದು ಬ್ಯಾಲೆನ್ಸ್ನ ನಿಮ್ಮ ಲೈಫ್ನಲ್ಲಿ ತರ್ತೀರಾ. That's a good sign. Conclusions are within reach ಅಂತ ಒಂದು ಮೆಸೇಜ್ ಬರ್ತಾ ಇದೆ. ಅಂದರೆ ನಾನು ಆಗಲೇ ಹೇಳಿದಾಗೆ ನೀವೇನೋ ಒಂದು ಮಾಡಬೇಕು ಅಂತ ಪ್ರಯತ್ನ ಪಡ್ತಿರ್ಬೋದು, ಆ ವಿಚಾರವಾಗಿ ನಿಮಗೆ ಉತ್ತರ ಸಿಗುವಂಥ ಟೈಮ್ ಬಂದಿದೆ. ಅಂದರೆ ಒಂದು ಜಡ್ಜ್ಮೆಂಟ್ ಬರುವಂಥ ಟೈಮ್, ನಿಮಗೆ ಬೇಕಾಗಿರುವ ಹಾಗೆ ಜಡ್ಜ್ಮೆಂಟ್ ಬರುತ್ತೆ ಅಂತ, which is good. Again, your commitment is being tested. So ಈಗಲೂ ಏನು ನಡೀತಾ ಇದೆ ನಿಮ್ಮ ಲೈಫ್ನಲ್ಲಿ ಅಂದರೆ ಏನೋ ಒಂದು ಟೆಸ್ಟ್ ಆಗ್ತಾ ಇದೆ ಯೂನಿವರ್ಸಿಂದ. ನೀವು ಒಂದು ಪರೀಕ್ಷೆಗೆ ಒಳಗಾಗಿದ್ದೀರಾ. ಈ ಪರೀಕ್ಷೆ ಹೇಗಿದೆ ಅಂದರೆ ನಿಮಗೆ ಒಂದು ರೀತಿಯಾದ ಲೋನ್ಲಿನೆಸ್ ಇರ್ಬೋದು, ಅಥವಾ ಯಾರು ನನಗೆ ಇಲ್ಲ, ಏನು ನಡೆಯೋದೇ ಇಲ್ಲ, ಆ ಥರದೊಂದು ನೆಗೆಟಿವಿಟಿ ಕೂಡ ಒಂದು ಸ್ವಲ್ಪ ಕಾಡ್ತಾ ಇದೆ ನಿಮಗೆ, ಸ್ವಲ್ಪ ಕಾಡ್ತಾ ಇದೆ, ಕಂಪ್ಲೀಟ್ ಆಗಲ್ಲ. ಸೊ ಈ ರೀತಿಯಾದ ಯೋಚನೆನ ನೀವು ದಯವಿಟ್ಟು ತೆಗೆದು ಹಾಕಿ. ಈಗ ಏನೇ ನಡೀತಿದ್ರು ಕೂಡ ನಿಮಗೆ ಅದೊಂದೊಂದು ಸಲ ಅಗೇನ್ಸ್ಟ್ ಅನಿಸ್ತಿರ್ಬೋದು, ಅಥವಾ ಏನೋ ಹೀಗೆಲ್ಲ ಆಗ್ತಾ ಇದೆಯಲ್ಲ ಅಂತ ಬೇಜಾರಾಗ್ತಾ ಇರ್ಬೋದು. Any which ways you have been tested. So ಈ ಟೆಸ್ಟಿಂಗ್ ಟೈಮ್ನ ನೀವು ಧೈರ್ಯವಾಗಿ ಎದುರಿಸಿ.
ಕಿಂಗ್ ಥರ ನೀವು ಆಳಿದ್ರೆ ನೀವು ವಿನ್ ಆಗ್ತೀರಾ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಅಮೇಝಿಂಗ್ ಆಗಿದೆ. ಥರ ಅಡ್ವೆಂಚರಸ್ ಜರ್ನಿ ಇರುತ್ತೆ ಇನ್ನು ನೆಕ್ಸ್ಟ್ ಫ್ಯೂ ಮೋರ್ ಮಂತ್ಸ್. ಅದನ್ನು ನಿಮಗೆ ಬೇಕಾಗಿರೋ ಹಾಗೆ ಯೂಸ್ ಮಾಡಿ. ಧೈರ್ಯ ಎಷ್ಟಿರುತ್ತೆ ನಿಮ್ಮ ಕೈನಲ್ಲಿ ಈಗ ಪ್ರೆಸೆಂಟ್, ಅಷ್ಟು ಸಾಧನೆ ಮಾಡ್ಕೊಂಡು ಹೋಗ್ತೀರಾ ಅಂತ ಈ ಕಾರ್ಡ್ಸ್ ಎಲ್ಲ ನಿಮಗೆ ಒಂದು ಮೆಸೇಜ್ ಕೊಡ್ತಾ ಇದೆ. So be strong. ನೀವು ಎಷ್ಟು ಸ್ಟ್ರಾಂಗ್ ಆಗ್ತೀರಾ, ಇಂಟರ್ನಲಿ ಎಷ್ಟು ಸ್ಟ್ರಾಂಗ್ ಆಗ್ತೀರಾ, ಅಷ್ಟು ಎಕ್ಸ್ಟರ್ನಲಿ ನೀವು ರಿಸಲ್ಟ್ಸ್ನ ನೋಡ್ತೀರಾ. ಅದು ನಿಮ್ಮ ಮೆಸೇಜ್ ಆಗಿದೆ. Hope it help. Take care. ನಮಸ್ಕಾರ. Thank you.